ನಮಸ್ಕಾರ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಹೆಬ್ಬಾಳ ಗ್ರಾಮದ ರಂಗಮ್ಮ ಜೋಗತಿ. ನಮ್ಮ ಹಕ್ಕು ನಮ್ಮ ಮತ, ತಪ್ಪದೆ ಮತವನ್ನು ಚಲಾಯಿಸೋಣ. ಇದು ಅಲ್ಲದೆ ನಮ್ಮ ಮತ ಜಗತ್ತಿಗೆ ಸುಭದ್ರತೆಗೆ ಹಿತ, ತಪ್ಪದೆ ಮೇ ಏಳಕ್ಕೆ ಮತವನ್ನು ಚಲಾಯಿಸೋಣ.
ಮತದಾನ ಬಂದೈತಲ್ಲ, ಮತವ ಹಾಕಿ ತಪ್ಪದೆ ಎಲ್ಲ, ಆಗಬೇಡ ತಮ್ಮ ದುಡ್ಡಿಗೆ ಮರಳ.
ಹೀಗೆ ಮತದಾನ ಜಾಗೃತಿ ಮೂಡಿಸುವ ಕಾರ್ಯವನ್ನು ವಿವಿಧ ಸಂಘಟನೆ ಹಾಗೂ ಜಿಲ್ಲಾಡಳಿತ ವತಿಯಿಂದ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಮಾಡಲಾಗುತ್ತಿದೆ. ಮೇ ಏಳರಂದು ಮತದಾನ ನಡೆಯಲಿದ್ದು, ಎಲ್ಲರೂ ತಪ್ಪದೆ ಮತದಾನ ಮಾಡಿರಿ ಎಂದು ಸಂದೇಶ ನೀಡಲಾಗುತ್ತಿದೆ. ಜಿಲ್ಲಾ ಪಂಚಾಯತಿನ ಸಿಇಒ ಶಶಿಧರ್ ಕುರೇರ್ ವಿನೂತನವಾಗಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಈ ಬಾರಿ ನೂರಕ್ಕೆ ನೂರರಷ್ಟು ಮತದಾನ ಆಗಬೇಕು ಎಂದು ಪಣ ತೊಟ್ಟಿದ್ದಾರೆ. ಈ ಮಧ್ಯೆ ಅಮೀನಗಡ ಶಾಕಾಂಬರಿ ತರುಣ ಸಂಘ ಹಾಗೂ ಸ್ವರ ಮೆಲೋಡಿಸ್ ಇವರ ಸಹಯೋಗದಲ್ಲಿ ಹಲಗೆ ಮೇಳ ಸಂಗೀತ ಹಾಗೂ ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಗಮನ ಸೆಳೆಯಿತು. ಜಾನಪದ ಹಾಗೂ ಸಿನಿಮಾ ಹಾಡಿನಲ್ಲಿಯೇ ಮತದಾನ ಮಾಡುವಂಥ ಸಾಹಿತ್ಯ ಬಳಕೆ ಮಾಡಿ ಸಂಗೀತ ಹಾಡುವ ಕಲಾವಿದರು ಸ್ಥಳೀಯರಿಗೆ ಮತದಾನ ಮಾಡುವ ಹಾಗೂ ತಮ್ಮ ಹಕ್ಕನ್ನು ಚಲಾಯಿಸುವ ಬಗ್ಗೆ ಜಾಗೃತಿ ಮೂಡಿಸಿದ್ದು ಗಮನ ಸೆಳೆಯಿತು.
ನೀನು ಕೂಡ ಪಣ ತೊಡಬೇಕಲ, ಸೀರೆ ಸಾರಾಯಿಯ ಹಂಬಲ ತಲೆಯಿಂದ ನೀ ತೆಗಿ ಮೊದಲ, ಮತವ ಮಾರಿಯಾಗ ಬೇಡ ಮಲ್ಲ. ಒಳ್ಳೆಯವರಿಗೆ ಮತವ ನೀಡಿ ಮೊದಲ, ಒಳ್ಳೆಯವರಿಗೆ ಮತವ ಹಾಕಿ ಮೊದಲ. ಮತದಾನ ಬಂದೈತಲ್ಲ, ಮತವ ಹಾಕಿ ತಪ್ಪದೆ ಅಲ್ಲ, ಆಗಬೇಡ ತಮ್ಮ ದುಡ್ಡಿಗೆ ಮರಳ. ಒಳ್ಳೆಯವರಿಗೆ ಮತವ ನೀಡಿ ಮೊದಲ, ಒಳ್ಳೆಯವರಿಗೆ ಮತವ ಹಾಕಿ ಮೊದಲ. ಬರೆಯೋ ಓ ಮತದಾರಣ್ಣ, ಮೇ ಏಳರಂದು ಮರೆಯದೆ ನೀನು ಮತದಾನ ಮಾಡಣ್ಣ.
ಭಾರತ ದೇಶದ ಭವಿಷ್ಯ ಬರೆಯೋ ಮತದಾರಣ್ಣ, ಭಾರತ ದೇಶದ ಭವಿಷ್ಯ ಬರೆಯೋ ಮತದಾರಣ್ಣ, ಮೇ ಏಳರಂದು ಮರೆಯದೆ ನೀನು ಮತದಾನ ಮಾಡಣ್ಣ. ಮೇ ಏಳರಂದು ಮರೆಯದೆ ನೀನು ಮತದಾನ ಮಾಡಣ್ಣ. ಐದು ವರ್ಷಕ್ಕೆ ಒಮ್ಮೆ ಬರುವುದು ಈ ಇಲೆಕ್ಷನ್ನ, ಮತದಾರಣ್ಣ ಮರೆಯದೆ ನೀನು ಮತದಾನ ಮಾಡಣ್ಣ. ಐದು ವರ್ಷಕ್ಕೆ ಒಮ್ಮೆ ಬರುವುದು ಈ ಇಲೆಕ್ಷನ್ನ, ಮತದಾರಣ್ಣ ಮರೆಯದೆ ನೀನು ಮತದಾನ ಮಾಡಣ್ಣ. ಹಣದ ಆಸೆಗೆ ನಿನ್ನ ಮತವನ್ನು ಮಾರಿಕೊಳ್ಳಬೇಡ, ತಿಳ್ಕೊಳ್ಳೋ ಜಾಣ, ಮರೆಯದೆ ಮತದಾನ ಮಾಡಣ್ಣ. ಭಾರತ ದೇಶದ ಭವಿಷ್ಯ ಬರೆಯೋ ಮತದಾರಣ್ಣ, ಮೇ ಏಳರಂದು ಮರೆಯದೆ ನೀನು ಮತದಾನ ಮಾಡಣ್ಣ.